ಕೊರಟಗೆರೆ ತಾಲೂಕಿನ ನೂತನ ತುಮುಲ್ ನಿರ್ದೇಶಕರಾದ ಸಿದ್ದಗಂಗಯ್ಯ ವೀರವರು ತಾಲೂಕಿನ ಡಿ ನಾಗೇನಹಳ್ಳಿ, ಹೊಸಕೋಟೆ, ಚಿಕ್ಕಪಾಲನಹಳ್ಳಿ, ದೊಡ್ಡಪಾಲನಹಳ್ಳಿ, ತಣ್ಣೇನಹಳ್ಳಿ, ವಡ್ಡರಹಳ್ಳಿ, ಬೈಚೇನಹಳ್ಳಿ ಗ್ರಾಮಗಳಲ್ಲಿರುವ ಹಾಲು ಉತ್ಪಾದಕರ ಸಹಕಾರ ಕೇಂದ್ರಗಳಿಗೆ ಭೇಟಿ ನೀಡಿ ರೈತರ ಕುಂದುಕೊರತೆಗಳನ್ನು ಹಾಗೂ ಸಹಕಾರ ಕೇಂದ್ರದ ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ವಿಚಾರಿಸಿ ಜಿಲ್ಲೆಯಲ್ಲಿ ಕೊರಟಗೆರೆ ತಾಲೂಕನ್ನು ಹಾಲು ಉತ್ಪಾದಕರ ಸಹಕಾರ ಕೇಂದ್ರಗಳನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ನೂತನ ತುಮುಲ್ ನಿರ್ದೇಶಕರು ತಿಳಿಸಿದರು.
ಹಾಗೆ ಹೈನುಗಾರಿಕೆ ಹೆಚ್ಚು ಒತ್ತನ್ನು ಕೊಟ್ಟು ಈ ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು, ಹೈನುಗಾರಿಕೆಯನ್ನು ಉನ್ನತೀಕರಣ ಮಾಡಬೇಕು, ಹೈನುಗಾರಿಕೆಯಲ್ಲಿ ಕೊರಟಗೆರೆಯನ್ನು ಮೊದಲನೇ ಸ್ಥಾನಕ್ಕೆ ತರಬೇಕು. TUMAKURU ಜಿಲ್ಲೆಯಲ್ಲಿ ಈಗೇನು ಮೊದಲನೇ ಸ್ಥಾನದಲ್ಲಿ Kunigal ಇದೆ, ಆ ಸ್ಥಾನದಲ್ಲಿ ನಮ್ಮ ಕೊರಟಗೆರೆ ಬರಬೇಕು ಅಂತಕ್ಕಂಥದ್ದು ಭಾಳ ಮಹದಾಸೆಯನ್ನು ಹೊಂದಿದ್ದೇವೆ. ಅದ್ರ ಜೊತೆಯಲ್ಲಿ ನಮ್ಮ ಎಲ್ಲ ಏನು ಕೊರಟಗೆರೆ ತಾಲೂಕಿನ ಅಧಿಕಾರಿಗಳು ಅಂತ ಆ ಪುಷ್ಪಲತಾ ಮೇಡಮ್ ಅವರು, ಬಶ್ ಬಶೀರಾ ಮೇಡಮ್ ಅವರು, ಮಹಾಲಕ್ಷ್ಮಿ ಅವರು ಮತ್ತು ಜಯಕುಮಾರ್ ಅವರು ಹಾಗೂ ಎಲ್ಲ ಸಿಬ್ಬಂದಿಗಳು ಹೆಚ್ಚು ಒತ್ತು ಕೊಟ್ಟು ಬಹುಶಃ ನೋಡಿ ಬೆಳಗ್ಗೆ ಏಳು ಗಂಟೆಗೆ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಬಹುಶಃ ಮೊನ್ನೆ ದಿವಸನೂ ಕೂಡ ಏಳು ಗಂಟೆಗೆ ಪ್ರಾರಂಭ ಮಾಡಿ ಸುಮಾರು ಇಪ್ಪತ್ನಾಲ್ಕು ಹಳ್ಳಿಗಳನ್ನು ಭೇಟಿ ಮಾಡಿ ಎಲ್ಲ ಇಪ್ಪತ್ನಾಲ್ಕು ಹಳ್ಳಿಗಳ ಒಕ್ಕೂಟಗಳಿಗೆ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳಿಗೆ ಮತ್ತು ಮ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ನೀಡುವ ಮುಖಾಂತರವಾಗಿ ಅವ್ರಿಗೆ ಅಭಿನಂದನೆ ನೀಡುವ ಮುಖಾಂತರವಾಗಿ ಹೈನುಗಾರಿಕೆಯನ್ನು ಉನ್ನತೀಕರಣಗೊಳಿಸಿ ಈ ಗ್ರಾಮಗಳ ಅಭಿವೃದ್ಧಿ ಮತ್ತು ಆರ್ಥಿಕತೆ ಹೆಚ್ಚು ಸಬಲೀಕರಣವಾಗುತ್ತೆ ಅಂತಕ್ಕಂಥದ್ದು ಮಾತನ್ನು ಹೇಳ್ತಾ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ಕೂಡ ಇಪ್ಪತ್ನಾಲ್ಕು ಹಳ್ಳಿಗಳನ್ನು ಹಾಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಡಿ ನಾಗನಹಳ್ಳಿಯಿಂದ ಪ್ರಾರಂಭ ಮಾಡಿ ಈಗ ಹೊಸಕೋಟೆಯಲ್ಲಿದ್ದೇವೆ. ಹಾಗಾಗಿ ಇಲ್ಲೆಲ್ಲ ಹೊಸಕೋಟೆಯಲ್ಲಿರ್ತಕ್ಕಂಥ ಆ ಚಿಕ್ಕಪಾಲನಹಳ್ಳಿ, ದೊಡ್ಡಪಾಲನಹಳ್ಳಿ, ಮತ್ತು ತಣ್ಣೇನಹಳ್ಳಿ, ಹೊಸಕೋಟೆ, ಹಾಗೆ ವಡ್ರಹಳ್ಳಿ ಮತ್ತು ಡಿ ನಾಗನಹಳ್ಳಿ ಇರ್ತಕ್ಕಂಥ ಬೈಚೇನಹಳ್ಳಿ ಎಲ್ಲ ನಮ್ಮ ಹಾಲು ಒಕ್ಕೂಟದ ಮಹಾಜನತೆ ಭಾಳ ಉತ್ತಮರಿದ್ದಾರೆ, ಭಾಳ ಸುಸಂಸ್ಕೃತಿದ್ದಾರೆ, ಭಾಳ ಅವರು ಭಾಳ ಶ್ರಮಪಟ್ಟು ಹಾಲಿನಲ್ಲಿ ಈಗಾಗಲೇ ಬೇಕಾದಷ್ಟು ತೊಂದರೆ ಇದೆ, ಲಾಭಾಂಶ ಕಡಿಮೆ ಇದೆ ಅಂತ ಕೂಡ ಹೆಚ್ಚು ಒತ್ತು ಕೊಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ತುಮುಲ್ ಒಕ್ಕೂಟದಿಂದ ರೈತರು ಬೇಕು ಬರಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಮಾನ್ಯ ಅಧ್ಯಕ್ಷರಾದಂಥ ಎಚ್ ವಿ ವೆಂಕಟೇಶ್ ಸರಲ್ಲಿ ಮನವಿ ಮಾಡ್ಕೊಂಡಿದ್ದೇವೆ ಹಾಗೂ ಎಂ ಡಿ ಶ್ರೀನಿವಾಸ್ ಅವರಲ್ಲೂ ಕೂಡ ಮನವಿ ಮಾಡ್ಕೊಂಡಿದ್ದೇವೆ. ಅವರು ಮೊದಲನೇ ಸಲ ಆ ನಮ್ಮ ಮಾತಿಗೆ ಬೆಲೆಯನ್ನು ಕೊಟ್ಟು ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ರೂಪಾಯಿಗಳನ್ನ ಪ್ರತಿ ಲೀಟರ್ಗೆ ಎರಡು ರೂಪಾಯಿಗಳಿಂದ ದರ ಹೆಚ್ಚಿಗೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದರೆ, ಇನ್ನು ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ನಾವು ಹೋರಾಟವನ್ನು ಮಾಡ್ತೇನೆ. ಅದ್ರ ಜೊತೆಗೆ ಈ ಶಿಕ್ಷಣಕ್ಕೆ ಮತ್ತು ಹೆಚ್ಚು ಒತ್ತನ್ನು ಕೊಟ್ಟು ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಡ್ತೇವೆ ಅಂತ ಹೇಳ್ತಾ.